ಲೇ ಚಂದ್ರ, ಲೇ ಮಂಜಾನ ಮನಿಗೆ ಹೋಗಿ ಮಂಜಾನ ಎಳಕಂಬ ಅಲ್ಲಿ.
ಯಾಕ್ರಿ ಗೌಡ್ರ?
ನಾ ಹೇಳಿದ್ದಷ್ಟ ಮಾಡ್ಬೇಕ, ಹೆಚ್ಚಿನ ಹಿರಿಯತನ ಮಾಡಕ್ ಹೋಗ್ಬೇಡ.
ಸರಿ ಗೌಡ್ರ.
ದೌಡ್ ದೌಡ್ ಹೋಗ್ರಿ, ನಿಂದ್ರಬೇಡ.
ಮಂಜಪ್ಪನ ಕೋಣ ಬೆನ್ನತ್ತಿದ್ದ ಕರೆಕ್ಟ್ ಐತಿ.
ಕಾಂತಪ್ಪ, ನನ್ನ ಕ್ವಾಣ ರುಚಿ ನೋಡ್ಬಿಟ್ಟತ್ ನೋಡು.
ಅಯ್ಯೇ ಅಪ್ಪ, ಅದು ಹಿಂಡಿ ಹತ್ತಿ ಕಾಳು ತಿಂದ ಹಿಂಗ. ಒಂದ್ ವೇಳೆ ಅದಕ್ಕ ಒಣ ಕೊಬ್ಬರಿ ಉತ್ತತ್ತಿ ಮೇಸಿದ್ರ ಇನ್ನು ಏನು ಇತ್ತ ಏನಪ್ಪ.
ಹೌದಲೇ ಮಾರಾಯ, ತಲೆ ಕೆಟ್ಟೋಗೈತ್, ಸಾಕ್ತವನ ಮರ್ತ್ ಬಿಟ್ಟತ್ ನೋಡ್ಲಿ ಅದರ ಅವನ್ ಪಿಂಡ್ರಿ ಮಗಂದ್.
ಹೌದಲ್ಲೇ ಮಂಜ, ಅದ್ರವನ್ ಅದಕ್ಕ ಮುಗದಣನ ಹಾಕಬೇಕಾಗಿತ್ತ ಪಿಂಡ್ರಿ ಮಗನ್.
ಏ ಸೀದಾ ಮಾತಾಡಲೇ, ಪಿಂಡ್ರಿ ಮಗ ಬಂಗವ ಅಂತೀಯಲ್ಲೇ, ಕ್ವಾಣ ನಂದಲೇ ಅದು.
ಯಾಕಲೆ ಮರಯ್ಯ?
ನಾನಲ್ಲಿ ಸಾಕ್ದವ ಮತ್ ಯಾಕ ಅಂತೀಯಲ್ಲೇ.
ಹೌದಲ್ಲೇ ಮತ್ತ ಮಂಜ, ಮತ್ತ ಏನಂತ ಬೈಬೇಕಲ್ಲೇ ಅಪ್ಪ?
ನನಗ ಒಂದ್ ಕಡೆಗೆ ಸಂಕಟ, ಒಂದ್ ಕಡೆಗೆ ಖುಷಿ. ಇವನಿಗೆ ಕಾಂತ್ಯಾಗ ಚೆಲ್ಲಾಟ ಬಿಟ್ಟ ಚೆಲ್ಲಾಟ.
ಯಾತ್ರ ಸಲುವಾಗ್ಲೆ ಮಂಜ ಸಂಕಟ?
ಕಾಂತ್ಯ ಖುಷಿ ಯಾಕ ಅಂದ್ರ ನಮ್ ಕ್ವಾಣ ಗೌಡ್ರ ಎಮ್ಮೆಗೆ ಲವ್ ಮಾಡಾಕತ್ತ, ಅದು ಖುಷಿ ಆಗೈತಿ.
ಸಂಕಟ ಯಾತ್ರ ಸಲುವಾಗಿ ಆಗೈತ್ ನಿನಗ? ನಿಮ್ಮ ಕ್ವಾಣಗ ಸಿಕ್ಕಂಗ ನಿನಗೆ ಲವ್ ಮಾಡಕ್ ಸಿಗ್ಲಿಲ್ಲ ಅನ್ನೋದ ನಿನಗ್ ಸಂಕಟನ?
ಲೇ ಲೇ ಹುಚ್ಚ ಮಂಗ್ಯ, ಏನಲ್ಲಿ ಇದು ಲೇ?
ಅಲ್ಲಲ್ಲಿ ಮಂಜ, ಗೌಡ್ರ ತಾಟಕ್ ಹುಟ್ಟಿ ನೋಡು ಕೆಲಸ ಮಾಡಾಕ, ಅಲ್ಲೇ ಯಾವ್ದಾರ ಒಂದ್ ಎಳ್ಕಂದ್ರ ಆತಪ್ಪ.
ಲೇ ಯಾಕ ಸಂಕಟ ಯಾಕ ಸಂಕಟ ಅಂತಿ ಗೊತ್ತನ? ಆ ಗೌಡ್ರ ಎಮ್ಮೆ ಜೊತೆ ಬೆನ್ನ ಹತ್ತದರದ ಸಂಬಂಧ ನನಗೆ ಹೊಟ್ಟೆ ಸಂಕಟ ಹಾಕತ್ ಬಿಟ್ಟತ್ತಲೇ. ಹೊಕತಿ ಹತ್ತತ್ತ, ಹೊಕತಿ ಹತ್ತತ್ತಲೇ ಅಪ್ಪ, ಅದಕ್ಕ ಸಂಕಟ ಹಾಕತ್ ಬಿಟ್ಟತಿ. ಸಾಕಾಗ್ಬಿಟ್ಟತ್ತಲೇ ಕಾಂತ, ಸಾಕಾಗ್ಬಿಟ್ಟತಿ. ಹೋಗತಿ ನನ್ ಕ್ವಾಣ ಅವ್ರ ಹಕ್ಕಿ ಮನೆಗೆ ಹೋಗತಿ, ಅದು ಗೌಡ್ರ ಎಮ್ಮೆ ಹಕ್ಕಿ ಮನೆಗೆ ಹೋಗತ್ತಲೇ, ಸಾಕಾಗ್ಬಿಟ್ಟತಿ. ಏನ್ ಹಿಂಡಿ ರೊಟ್ಟಿ ಕೊಟ್ಟು ಮೇಯ್ಸ್ತಾನೆ, ಎಲ್ಲಾ ಮಾಡ್ತಾನೆ, ಮತ್ತೆ ಹೋಗತಿ ಗೌಡ್ರ ಎಮ್ಮೆ ಹತ್ರ.
ಹೌದನ, ಹಿಂಗಾತ.
ಗೌಡ್ರ ಹಕ್ಕಿ ಮನೆಗೆ ಯಾವಾಗ ನಾನು ಕ್ವಾಣ ಹೊಂಟತಿ ಅವತ್ತಿಂದ ನಾನು ಕ್ವಾಣನ್ ನೋಡಂಗಿಲ್ಲ ಅಪ್ಪ. ಎರಡ್ ಕಣ್ಣ ನೋಡಕ್ ಹಾಕೋಲ್ದಲ್ಲಿ ಸ್ವಾರಿ ಬಿಟ್ಟತ್ತಲಿ ಅಪ್ಪ.
ಬಾಪರ್ಯ ಮಗನ ನೋಡ್ರಿ, ಇವ ಎಷ್ಟು ಪಟ್ಟು ಹೋದ್ರು ಸೊರಗಲ್ರಿ ಇವ. ಇವನ್ ಕ್ವಾಣ ಐತಲ್ಲ, ಗೌಡ್ರು ಎಮ್ಮಿ ಕುಟಾಗ ಹೋಗೋ ಸಲುವಾಗಿ ಸೊರಗ್ತತ್ತಂತ. ಆದ್ರೂ ಏನ ಹೇಳ್ರಿ ನೀವು, ಇವ ಕ್ವಾಣನ್ ಭಾರಿ ಮಿಷನ್ರಿ, ಭಾರಿ ಮಿಷನ್. ಮತ್ ಬಾ ಬಾ ಬಾ, ಅದು ಎಷ್ಟು ಹೇಳಿದ್ರು ಕಮ್ಮಿನ.
ಏ ನಾ ಯಾರ ಜೊತೆ ಹೋಗಿದ್ ನೋಡಿದ್ದಲೆ, ನಾನು ಕಾಣಸ್ ನಾನೇ ಸಂಕಟ, ಇವ ಆಕೆ ಜೊತೆ ಹೋಗಿದ್ದೆ ಅಂತ ನೀವು.
ಬಾಪರೇ ಮಗನ, ನಿನಗೆ ಯಾಕೆ ಸಿಟ್ಟತ್ತಂತಂದ್ ನನಗೆ ಗೊತ್ತಾತು. ನಿನ್ನ ಕ್ವಾಣಗ ಡವ್ ಸಿಗುತ್ತೆ, ನಿನಗಂತೂ ಸಿಕ್ಕಲ್ಲ. ಅದ್ರ ಸಲುವಾಗಿ ಮಗನ ನೀ ನನ್ನ ಸಿಟ್ಟಿ ಹೊಡೆದೆ ಹೌದಲ್ಲ ನೀನು?
ಏ ಮಗನ, ನಂದು ನನಗ ನನ್ನ ಕೋಣದ ಬಗ್ಗೆ ಇವನಿಗೆ ಚಲ್ಲಾಟ ಹತ್ಬಿಟ್ಟ ಸಿಗಲೆ ಮಾಡ್ತಾನೆ ನಾ ಮಾಡತಾನೆ ಬಾರ್ಲೆ. ಎಲ್ಲಿ ಹೋಗೈತೆ ನನ್ನ ಕ್ವಾಣದ ಬಗ್ಗೆ ಹುಡುಕಿ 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 ಸಾಕಾಯ್ತಪ್ಪ. ಕ್ವಾಣ ಅದ್ರ ಅವನು ಹಡ ಸಿಗಲ್ಲ ಕ್ವಾಣ ಸರಿ ಅವತ್ತು
ಎಲ್ಲಿ ಕುಂತನು ಏನು ಎಲ್ಲಿ ಅಂತ ಹುಡುಕ್ಬೇಕು, ಹುಡುಕೋದೊಂದು ಭಾರಿ ಕಷ್ಟ ಬಿಟ್ಟತಿ. ಯಾಕೆ ಓಡ್ ಬರಾಕತಿ ಮಂಜಪ್ಪ ಕಣ್ಣ?
ಏ ಅಪ್ಪ, ಅಲ್ಲಿ ಮಂಜಪ್ಪ ಕಣ್ಣಾದೇನು ಮರ್ಯ, ನಾನು ಅವನು ಜೊತೆಗೆ ಇದ್ವಿ. ಕ್ವಾಣ ಸ್ಟ್ರಾಂಗ್ ಆದಂಗೆ ಸ್ಟ್ರಾಂಗ್ ಆಗ್ಯ. ನಾನು ಲವ್ ಬಗ್ಗೆ ಹೇಳಿದೆ, ಹಂಗಾಗಿ ಯಪ್ಪ ಅದೇ ಅಲ್ಲಿ ಇದ್ರ ಕಟ್ಟಿ ಅಲ್ಲಿ ಕುಂತ ನೋಡೋ ಮರ್ಯ, ಅಲ್ಲಿ ಕುಂತ ನೋಡ, ಅಲ್ಲಿ ಕುಂತ.
ಎಲ್ಲಿ ಯಾಕ ಮಂಜನ್ ಎಲ್ಲಿ ಕುಂತೀಯ?
ಅಲ್ಲೇ ಆದ್ರ ಅವನ ಹಡ ನನ್ನ ಕ್ವಾಣ ಕಾಣಕೊಲ್ದಲ್ಲಿ ಎಲ್ಲಾ ಕಡೆ ಹುಡುಕಿದೆ, ಎಲ್ಲಿ ಹೋಗೈತೆ ಅನ್ನ ಕಾಣಕೊಲ್ದು, ಎಲ್ಲಾ ಗದ್ದೆ ಹುಡುಕಿದೆ, ಯಾ ಹಕ್ಕಿ ಮನೇನ ಬಿಟ್ಟು ನೋಡಿ ಅಷ್ಟು ಹುಡುಕೇನೆ ಕಾಣಕೊಲ್ದದ್ರ ಅವನ್ ಕ್ವಾಣನ.
ನೀನು ಇಲ್ಲಿ ಕಾಯಕತ್ತಿ, ನಿನ್ನ ಕೋಣ ಗೋಡ್ರು ಅಕ್ಕಿ ಮಂದ್ಯಾಗ ಎಮ್ಮಿನ ಕಾಯಕತ್ತೈತಿ. ನಿನ್ನ ಗೋಡ್ರು ಕಾಯಕತ್ತಾರ ಬಾ, ಅಲ್ಲಿ ಪಿಕ್ಚರ್ ಬಿಡ್ತದ ಬಾರಪ್ಪ.
ಯಾರ್ ಯಾರ್ ಪಿಕ್ಚರ್ ಬಿಡಿಸ್ತಾರ ಗೌಡ್ರ ನನ್ ಕರಿತಾರ, ನಡಿ ಹೋಗಣ.
ಅವಾಗ ಗೌಡ್ರಂದ್ರ ಹೆದರ್ಕಿತ್ತ ಹುಚ್ಚು ಹಾಕತ್ತಿದ್ರ. ಈಗ ಏನೈತಲ್ಲ, ಕುಲಿಯರ ಕುದುರೆ ಮ್ಯಾಗ ಕುಂತ ಬಿಟ್ರ ಅವ್ರನ್ನ. ಅವನ ಮಂಜಾನ ಕೋಣ ನನ್ನ ಕೊಟ್ಟಿಗೆ ಕದ ಮುರಿದ ಒಳಗ್ ಬರಕತ್ತೈತಿ. ನನ್ನ ಎಮ್ಮಿ ಬೆಳ್ಳ ಬೆಳ್ತಂಕ ನೆಳ್ತೈತಿ. ಆ ಮಂಜಾನ ಕೋಣ ಬಂದಾಗಿಂದನು ಹಂಗ ಬೆಳ್ಳ ಬೆಳ್ತಂಕ ನೆಳ್ಳಿ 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 ಮಕ್ಕಂತೈತಿ. ಅವನ ಏನ್ ತಿನ್ಸಿದ್ನ ಏನ್ರಿ, ಮಂಜಾನ ಕೋಣ ಹಂಗ ಬಂದ್ ಬರೀ ಬಾಗ್ಲ ಮುರಿದ್ ಒಳಗ್ ಬಂದ್ ಬರೀ ಗುದ್ದದ ಗುದ್ದದ.
ನಮಸ್ಕಾರ ರೀ ಗೌಡ್ರ.
ನಿನ್ನ ನಮಸ್ಕಾರ ಬೆಂಕಿ ಹಾಕಲಿ. ಏ ಮಂಜ, ನಿನ್ನ ಕೋಣ ನಮ್ಮ ಕೊಟ್ಟಿಗೆಗೆ ಹಾಕಿಬಿಟ್ಟಿದೆ.
ಯಾರ್ ಬಿಟ್ಟಾರ್ರಿ ಗೌಡ್ರ? ನನ್ನ ಕ್ವಾಣನ ನಿಮ್ ಎಮ್ಮೆ ಬೆನ್ನ ಹತ್ಕೊಂಡ್ ಹೊಂಟೈತಿ ಗೊತ್ತನ?
ಅದು ಯಾರು ಕೊಟ್ಟಿಗೆ ಮುರಿದೈತೆ ಅಂತ ನೋಡಬಾರ್ಲಿ ಅಲ್ಲಿ.
ಲೇ ಗೌಡ, ನನ್ನ ಕೊಳಪಟ್ಟಿ ಹಿಡಿತೀಯ ಮಗನ?
ಬಿಡ್ರಿ ಗೌಡ್ರ, ಬಿಡ್ರಿ ಬಿಡ್ರಿ ಮಂಜಪ್ಪ, ಬಿಡ್ರಿ ಮಂಜಪ್ಪ.